ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈಗ ನಮ್ಮ ರಾಜ್ಯದಲ್ಲಿ ನೇಮಕಾತಿಗಳು ಹಲವಾರು ಆಗಬೇಕಾಗಿತ್ತು. ಇಷ್ಟೊತ್ತಿಗಾಗಲೇ ನೇಮಕಾತಿಗಳ ಅಧಿಸೂಚನೆಗಳು ಹೊರಬೀಳಬೇಕಾಗಿತ್ತು. ಬಟ್ ಒಳ ಮೀಸಲಾತಿ ವರದಿವಾಗಿಟ್ಟಿರುವುದಕ್ಕೆ ಹಲವಾರು ನೇಮಕಾತಿಗಳಿಗೆ ಬ್ರೇಕ್ ಬಿದ್ದಿದೆ. ವಿಶೇಷವಾಗಿ ಈ ಒಂದು ಒಳ ಮೀಸಲಾತಿಯ ವಿಚಾರ ಇನ್ನೂ ಎಷ್ಟು ದಿನಗಳು ತೆಗೆದುಕೊಳ್ಳುತ್ತದೆ, ಎಲ್ಲದರ ಬಗ್ಗೆ ಈಗಾಗಲೇ ಸರ್ಕಾರದಲ್ಲಿ ಸಭೆಗಳು ನಡೆಸಲಾಗಿವೆ. ಏನಾಗ್ತಾ ಇದೆ ಅಂತ ಅಂದ್ರ, ಒಂದು ವಿಚಾರ ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಆಗಿರಬಹುದು, ಹಾಗೆ ಬೇರೆ ಬೇರೆ ಇಲಾಖೆಯಿಂದ ನೋಟಿಫಿಕೇಶನ್ ಆಗಿರಬೇಕಿತ್ತು. ಬಟ್ ಅತ್ಯಂತ ಅವಶ್ಯಕವಾಗಿ ತುರ್ತಾಗಿ ಆಗಬೇಕಿರತಕ್ಕಂತಹ ನೇಮಕಾತಿ ಅಂತಂದ್ರ PSI and police constable ಹುದ್ದೆಗಳು, ಸಿವಿಲ್ ಆಗಿರಬಹುದು, DR, CR and KSRP and civil PSI ಆಗಲಿ, ಇವು ಎಲ್ಲವೂ ಕೂಡ ತುಂಬಾ ಅಭ್ಯರ್ಥಿಗಳ ವೇಟ್ ಮಾಡ್ತಾ ಇರುವಂತಹ ಒಂದು ನೇಮಕಾತಿಗಳು ಆಗಿವೆ. ಎದಕ್ಕೆ ಅಂತಂದ್ರ PSI the scam ಎಲ್ಲ ಆದ್ಮೇಲೆ ಹೊಸ PSI ಅಧಿಸೂಚನೆ ಆಗಿಲ್ಲ. ಇನ್ನೊಂದು ಕಡೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಕೂಡ ಅಷ್ಟೇ. ಈಗಾಗಲೇ ಗೃಹ ಸಚಿವರ ಮನೆಗೆ ಪೊಲೀಸ್ ಆಕಾಂಕ್ಷಿಗಳು ಅಲದು ಅಲದು ಸಾಕಾಗಿವೆ. ಮೊನ್ನೆ ಅಷ್ಟೇ ಮತ್ತೆ ಎಲ್ಲಾ ಅಭ್ಯರ್ಥಿಗಳು ಹೋಗಿ ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ದಯಮಾಡಿ ಒಂದು ಏಜ್ ರಿಲ್ಯಾಕ್ಸೇಷನ್ ಕೊಡಿ ಅಂತ. ಖಂಡಿತವಾಗಿಯೂ ಸರ್ಕಾರ ಈ ವಿಷಯವನ್ನು ಸೀರಿಯಸ್ ಆಗಿ ತಗೋಬೇಕು. ಕಾರಣ ಅಂತಂದ್ರ ಈ ವಿಷಯದ ಬಗ್ಗೆ ಅಭ್ಯರ್ಥಿಗಳು ಭೇಟಿ ಕೊಡೋದು ಎಲ್ಲರಿಂದಲೂ ಬರ್ತಾ ಇದ್ದಾರೆ. ಅಭ್ಯರ್ಥಿಗಳು ಬೇರೆ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಅತಿ ಕಡಿಮೆ ಇರುವಂತದ್ದು ವಿತ್ ವಯೋಮಿತಿ. ಸೊ ಆದಷ್ಟು ಒಂದು ಬಾರಿಗೆ ಅನ್ನೋದಕ್ಕಿಂತ ಒಂದು ಪರ್ಮನೆಂಟ್ ವಯೋಮಿತಿ ಸಡಿಲಿಕೆ ಕೊಟ್ಟರೆ ಖಂಡಿತವಾಗಿಯೂ ದೊಡ್ಡ ಮಟ್ಟದಲ್ಲಿ ಸಹಾಯವಾಗುತ್ತದ. ಹಾಗೆ PSIದು ಕೂಡ ತುಂಬಾ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ರು. ಬಟ್ ಸದ್ಯಕ್ಕೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಸಡಿಲಿಕೆ ಮಾಡಬೇಕಿರುವುದು ತುಂಬಾ ಅನಿವಾರ್ಯತೆ ಇದೆ. ಅದಾದ ಮೇಲೆ PSI issue ಆಗ್ಬಿಟ್ಟು ಆಮೇಲೆ ನೋಟಿಫಿಕೇಶನ್ ಇದೆ ಅಂಡ್ 40,000ಕ್ಕೂ ಹೆಚ್ಚು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿ ಇವೆ ಅಂತ ಮಾಹಿತಿ ಇದೆ. ಆದಷ್ಟು ಬೇಗ ಸರ್ಕಾರ ಹೇಗಾದ್ರೂ ಮಾಡಿ ಒಂದು ಒಳ ಮೀಸಲಾತಿಯ ಬಗ್ಗೆ ಅದು ಬರೋವರೆಗೂ ನೇಮಕಾತಿ ಆಗೋಲ್ಲ. ಅದನ್ನು ಸ್ವಲ್ಪ ಕ್ವಿಕ್ ಆಗಿ ಕಂಪ್ಲೀಟ್ ಮಾಡಿನೇ ನೇಮಕಾತಿಗಳಿಗೆ ಚಾಲನೆ ಕೊಟ್ಟರೆ ಓದುವಂತಹ ಅಭ್ಯರ್ಥಿಗಳಿಗೆ ಒಂದು ಸ್ಪಿರಿಟ್ ಇರ್ತದ. ಈಗಾಗಲೇ ತುಂಬಾ ಜನ ಅಭ್ಯರ್ಥಿಗಳು ಸ್ಪಿರಿಟ್ ಕಳೆದುಕೊಂಡಿದ್ದಾರೆ. ಈಗ ಆಲ್ರೆಡಿ ಕಳೆದ ಒಂದು 4-5 ತಿಂಗಳಿಂದ KAS ಪರೀಕ್ಷೆ ಗೊಂದಲ ಒಂದು ಕಡೆ ಆದ್ರೆ, ಇನ್ನು ಬೇರೆ ಬೇರೆ ಆಯ್ಕೆ ಪಟ್ಟಿ ಬಿಟ್ಟಿದ್ದಾರೆ. ಅದರಲ್ಲಿಯೂ ಕೂಡ ಅಷ್ಟೇ ಒಂದು ರೀತಿಯ ಗೊಂದಲ ಆತಂಕವಾಗಿಯೇ ಉಳಿದಿದೆ. KPSC ಕೂಡ ಕಂಪ್ಲೀಟ್ ಆಗಿಲ್ಲ. ಹಲವಾರು ನೇಮಕಾತಿಗಳು ಯಾವುವು ಕೂಡ ಯಶಸ್ವಿಯಾಗಿ ಮುಗ್ದಿಲ್ಲ. ಸೊ ಅದಕ್ಕೆ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಆಕಾಂಕ್ಷಿಗಳು ತುಂಬಾ ಒತ್ತಡವನ್ನು ಹಾಕ್ತಾ ಇದ್ದಾರೆ, ಬೇಗ ನೇಮಕಾತಿ ಆಗಲಿ ಅಂತ. ವಿಶೇಷವಾಗಿ ಪೊಲೀಸ್ ಕಾನ್ಸ್ಟೇಬಲ್ PSI ಹುದ್ದೆಗಳು ಹೇಗೆ ಅಂತ ಅಂದ್ರ, KSP ಅವರು ಪರೀಕ್ಷೆಯನ್ನ ಹೇಗೋ ಮಾಡಿಬಿಟ್ಟು ಚೆನ್ನಾಗಿ ಬೇಗ ಒನ್ ಇಯರ್ ಅಲ್ಲಿ ಆರ್ಡರ್ ಕಾಪಿ ಕೊಟ್ಟು ಡ್ಯೂಟಿಗೆ ಜಾಯಿನ್ ಮಾಡಿಸ್ತಾರೆ. ಆದಷ್ಟು ಒಂದು ಮಧ್ಯಮ ಮತ್ತು ಬಡ ಕುಟುಂಬಕ್ಕೆ ಇದು ಒಂದು ಪೊಲೀಸ್ ಕಾನ್ಸ್ಟೇಬಲ್ ಎಷ್ಟರ ಮಟ್ಟಿಗೆ ಆಸರೆ ಆಗ್ತದ ಅಂತಂದ್ರ, ಅದು ಆ ಹುದ್ದೆಯನ್ನು ಪಡೆದುಕೊಂಡು ಕೆಲಸ ಮಾಡುತ್ತಿರುವವರಿಗೆ ಗೊತ್ತು. ಖಂಡಿತವಾಗಿಯೂ ತುಂಬಾ ಅವಶ್ಯಕವಾಗಿದೆ. ಹಾಗೆ ಸರ್ಕಾರವೂ ಕೂಡ ವಯೋಮಿತಿ ಸಡಿಲಿಕೆ ಮಾಡಲೇಬೇಕೆಂಬುದು ನಮ್ಮ ಡಿಮ್ಯಾಂಡ್ ಕೂಡ. ಈಗಾಗಲೇ ವಿದ್ಯಾರ್ಥಿಗಳ ಸಂಘಟನೆ ಕೂಡ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಆಕಾಂಕ್ಷಿಗಳು ಕೂಡ ಮೈಸೂರಿನಲ್ಲಿಯೂ ಕೂಡ ಪ್ರತಿಭಟನೆ ಮಾಡಿದ್ದು, ಮತ್ತೆ ಗೃಹ ಸಚಿವರ ಮನೆಗೆ ಭೇಟಿ ಕೊಟ್ಟಿದ್ದು, ರಿಕ್ವೆಸ್ಟ್ ಅನ್ನು ಕೊಟ್ಟಿದ್ದಾರೆ. ಆದಷ್ಟು ಬೇಗ ಇದನ್ನು ಪೂರ್ಣಗೊಳಿಸಿಕೊಟ್ರೆ ಎಲ್ಲಾ ಅಭ್ಯರ್ಥಿಗಳ ಪರವಾಗಿ ಕೂಡ ಒಂದು ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತದ. ಹಾಗೆ ಈ ಒಂದು ವಿಷಯದಲ್ಲಿಯೂ ಕೂಡ ಅಭ್ಯರ್ಥಿಗಳಿಗೆ ಸಹಾಯವಾಗ್ತದ ಅಂತ ಹೇಳ್ತಾ ಧನ್ಯವಾದಗಳನ್ನು ಹೇಳ್ತೇನೆ ವಿದ್ಯಾರ್ಥಿಗಳೇ.